ಇನ್ನು 8ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಆರಂಭವಾಗಿದೆ. ನೋಡಿ, ಸುತ್ತಲೂ ಪರದೆಯನ್ನ ಕಟ್ಟಿ ಶೋಧವನ್ನ ನಡೆಸ್ತಾ ಇದೆ SIT team. 7ನೇ ಪಾಯಿಂಟ್ನಲ್ಲಿ ಯಾವುದೇ ರೀತಿ ಕುರುಹುಗಳು ಸಿಗ್ಲಿಲ್ಲ. ಸಾಕಷ್ಟು ಪ್ರಯತ್ನದ ನಂತರದಲ್ಲಿ ಈಗ ಸದ್ಯ 8ನೇ ಪಾಯಿಂಟ್ ಕಡೆ SIT team ಶೋಧವನ್ನ ನಡೆಸ್ತಾ ಇರೋದು ಗೊತ್ತಾಗ್ತಾ ಇದೆ. ಸುತ್ತಲೂ ಪರದೆಯನ್ನ ಅಳವಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿ ಜನಸಾಮಾನ್ಯರಿಗೂ ಕೂಡ ತೊಂದರೆ ಆಗಬಾರ್ದು. ಜೊತೆಗೆ ಅಲ್ಲಿ ಸಾಕಷ್ಟು ಜನ ನೆರೆದಿರುವಂತಹ ಕಾರಣಕ್ಕಾಗಿ ಯಾವುದೇ ರೀತಿ ಸಾಕ್ಷಿಗಳು ಅನಾವಶ್ಯಕವಾಗಿ ಹೊರ ಬೀಳ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ SIT team ಮಾಡ್ತಾ ಇದೆ. ಸುತ್ತಲೂ ಹಾಗಾಗಿ ಪರ್ದೆಯನ್ನ ಕಟ್ಟಿ ಶೋಧವನ್ನ ಮಾಡ್ತಾ ಇರೋದು ಗೊತ್ತಾಗ್ತಾ ಇದೆ. ಅರ್ತ್ ಮೂವರ್ ಕೂಡ ಇದೆ. ಅಂದ್ರೆ ಅಲ್ಲಿ ನದಿ ಪಕ್ಕದ ಸ್ಥಳವೇ ಆಗಿರುವಂತಹ ಕಾರಣಕ್ಕಾಗಿ ನೀರು ತುಂಬಿಕೊಳ್ತಾ ಇದೆ ಗುಂಡಿ ಅಗ್ದಾಗುನು. ಹಾಗಾಗಿ ಆ ಮೂಲಕವಾಗಿ ಅಲ್ಲಿ ನೀರನ್ನ ಹೊರಹಾಕುವಂತಹ ಪ್ರಯತ್ನಗಳು ಕೂಡ ಆಗ್ತಾ ಇರುವಂತದ್ದು. ಒಂದಷ್ಟು ಕಷ್ಟ ಆಗ್ತಾ ಇದೆ, ಯಾಕೆಂದ್ರೆ ನದಿ ಸ್ನಾನಘಟ್ಟದ ಪ್ರದೇಶ ಆ ಭಾಗದಲ್ಲೇ ಆಗಿರುವಂತಹ ಕಾರಣಕ್ಕಾಗಿ, ನದಿ ಪಕ್ಕದ ಜಾಗವೇ ಆಗಿರುವಂತಹ ಕಾರಣಕ್ಕಾಗಿ, ಜೊತೆಗೆ ಅಲ್ಲಿ ಗಿಡ ಗಂಟೆಗಳೆಲ್ಲವೂ ಕೂಡ ಸುತ್ತಲೂ ಸಾಕಷ್ಟು ಬೆಳೆದಿದೆ.
ಹೌದು,
ಮಳೆಗಾಲ ಬೇರೆ ಒಂದ್ ಕಡೆ ಮಳೆ, ಇನ್ನೊಂದ್ ಕಡೆ ಆ ದೊಡ್ಡ ಮಟ್ಟದಲ್ಲಿ ಕಾನನದ ರೀತಿಯ ಪ್ರದೇಶ. ಹಾಗಾಗಿ ಗಿಡಗಳನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ನಂತರ ಆತ ಏನು ಆ ಅನಾಮಿಕ ವ್ಯಕ್ತಿ ತೋರಿಸಿದಂತಹ ಸ್ಥಳ ಇದೆ, ಅಲ್ಲಿ ಶೋಧ ಕಾರ್ಯವನ್ನ ನಡೆಸ್ತಾ ಇರುವಂತದ್ದು. ಹೀಗಾಗಿ ಇಷ್ಟೆಲ್ಲ ಈಗ ಸದ್ಯ ಸ್ವಚ್ಛತಾ ಕಾರ್ಯ ಕೂಡ ಆಯ್ತು ಅನ್ನೋದನ್ನ ನಾವು ನೋಡಿದ್ವಿ. ಗಿಡ ಗಂಟೆಗಳನ್ನೆಲ್ಲವೂ ಕೂಡ ಕತ್ತರಿಸಿ ಈಗ ಅಲ್ಲಿ ಅಗಿಯುವಂತಹ ಪ್ರಯತ್ನವನ್ನ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕಾರ್ಮಿಕರ ಮುಖಾಂತರವಾಗಿ ಅಗಿಯುವಂತಹ ಪ್ರಯತ್ನಗಳು ಅಲ್ಲಿ ಆಗ್ತಾ ಇದೆ. ಇನ್ನು 6ನೇ ಪಾಯಿಂಟ್ ನಲ್ಲಿ ಒಂದು ವ್ಯಕ್ತಿಯ ಅಸ್ಥಿ ಪಂಜರವೂ ಸಿಕ್ಕಿದೆ ಅನ್ನೋದು, 6ರಲ್ಲಿ ಅಸ್ಥಿ ಪಂಜರ ಸಿಕ್ಕಿದೆ.
ಕರವಸ್ತ್ರ 6ರಲ್ಲಿ. ಹೌದು,
ಜೊತೆಗೆ 7ನೇ ಪಾಯಿಂಟ್ ನಲ್ಲಿ ಒಂದು ಕರವಸ್ತ್ರ ಕೂಡ ಸಿಕ್ಕಿರುವಂತದ್ದು. ಅಂದ್ರೆ ಅದು ಶವಕ್ಕೆ ಸಂಬಂಧಪಟ್ಟಂತಹ ಕರವಸ್ತ್ರವೋ ಇಲ್ವೋ ಆ ಬಗ್ಗೆಯೂ ಕೂಡ
ಹೌದು, ಮುಂದಷ್ಟೇ ಗೊತ್ತಾಗಬೇಕಿದೆ ಅದ್ರ ಬಗ್ಗೆ. ಇನ್ನು 8ನೇ ಪಾಯಿಂಟ್ಸ್ ನಲ್ಲಿ ಏನಾಗ್ತಾ ಇದೆ, ಶೋಧಕ್ಕೆ ಸಣ್ಣ ಕಲ್ಲು ಬಂಡೆ ಅಡ್ಡಿ ಆಗ್ತಾ ಇದೆ. 65 ಜನರಿಂದ ಶೋಧ ಕಾರ್ಯ ಮುಂದುವರಿತಾ ಇದೆ. ಪುತ್ತೂರು AC ಇದ್ದಾರೆ, SIT SP ಇದ್ದಾರೆ, ವೈದ್ಯರು ಮೊಕ್ಕಾಂ ಹೂಡಿದ್ದಾರೆ ಸ್ಥಳದಲ್ಲಿ. ಹಾಗೆ ಸಾಮಾಜಿಕ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಅದು ಅರಣ್ಯ ಪ್ರದೇಶ ಆಗಿರೋದ್ರಿಂದ FSL ಅಧಿಕಾರಿಗಳು ಕೂಡ ಇದ್ದಾರೆ, ವೈದ್ಯರಿದ್ದಾರೆ, ಪಂಚರು ಸಹ ಭಾಗಿಯಾಗಿದ್ದಾರೆ. 1.5 ಗಂಟೆಯಿಂದ ಈ ಶೋಧ ಕಾರ್ಯ ನಡೀತಾ ಇದೆ. ಇದು 8ನೇ ಪಾಯಿಂಟ್ ಏನ್ ಶೋಧ ಕಾರ್ಯ ನಡೀತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಇದು. 7ನ್ನ ಮುಕ್ತಾಯಗೊಳಿಸಿ 8ಕ್ಕೆ ಬಂದು ತಲುಪಿದ್ದಾರೆ. ಅಲ್ಲಿ ಮಧು ಹೇಳಿದಾಗೆ ಸ್ವಚ್ಛತಾ ಕಾರ್ಯ ಎಲ್ಲ ಮುಗಿದಿದೆ. ಇದಾಗಲೇ ಶೋಧ ಕಾರ್ಯ ಆರಂಭ ಆಗಿದೆ. 65 ಜನ ಇದ್ದಾರೆ ಈ ಶೋಧ ಕಾರ್ಯವನ್ನ ನಡೆಸೋದಕ್ಕೆ, ಕಾರ್ಮಿಕರು ಸೇರಿದಂತೆ. ಪುತ್ತೂರು AC ಇದ್ದಾರೆ, SIT SP ಇದ್ದಾರೆ, ಹಾಗೆ ವೈದ್ಯರುಗಳು ಕೂಡ ಇದ್ದಾರೆ. ವಿಶೇಷವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಅರಣ್ಯ ಪ್ರದೇಶ ಆಗಿರೋದ್ರಿಂದ ಅವರುಗಳ ಉಪಸ್ಥಿತಿ ಕೂಡ ಇಲ್ಲಿ ಪ್ರಮುಖವಾಗಿರುತ್ತೆ. ಜೊತೆಗೆ FSL ಅಧಿಕಾರಿಗಳು, ವೈದ್ಯರು, ಪಂಚರು ಇವರೆಲ್ಲರೂ ಕೂಡ ಅಲ್ಲಿ ಭಾಗಿಯಾಗಿದ್ದಾರೆ. ಸುಮಾರು 1.5 ಗಂಟೆಯಿಂದ ಈ ಶೋಧ ಕಾರ್ಯ ನಡೀತಾ ಇದೆ. ಆಗ್ಲೇ ಹೇಳಿದಾಗೆ 0.7 ಅಲ್ಲಿ ಸಿಕ್ಕಿರೋದು ಕರವಸ್ತ್ರ, ಒಂದು ಕರವಸ್ತ್ರ ಸಿಕ್ಕಿದೆ ಅಷ್ಟೇ. ಇನ್ನು 8ನೇ ಪಾಯಿಂಟ್ ನಲ್ಲಿ ಇದಾಗ ಅಷ್ಟೇ, ಈಗಲಷ್ಟೇ ಶೋಧ ಕಾರ್ಯ ಆರಂಭ ಆಗಿರೋದು. ಸುಮಾರು 1.5 ಗಂಟೆಗಳಾಗಿದೆ.
ಒಟ್ಟಿಗೆ ಕಾರ್ಮಿಕರಿದ್ದಾರೆ. 7ನೇ ಪಾಯಿಂಟ್ನಲ್ಲಿ ನಾವು ಗಮನಿಸಿದ್ವಿ, ಹಿಟಾಚಿಗಳನ್ನ ಬಳಸಿರಲಿಲ್ಲ, ಕಾರ್ಮಿಕರ ಮೂಲಕವಾಗಿಯೇ ಆಗಿರುವಂತ ಕೆಲಸಗಳಾಗಿತ್ತು. ಬಟ್ ಇಲ್ಲಿ ಪಾಯಿಂಟ್ 8 ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಇನ್ನಷ್ಟೇ ಬರಬೇಕಿರುವಂತಹ ಅಪ್ಡೇಟ್ಸ್. ನಮಗೆ ದೃಶ್ಯದಲ್ಲಂತೂ ಹಿಟಾಚಿ ಕಾಣಿಸ್ತಾ ಇದೆ, ಜೊತೆಗೆ ಅದನ್ನು ಸಂಪೂರ್ಣವಾಗಿ ಕವರ್ ಮಾಡಲಾಗಿದೆ ಕೂಡ.
ಇನ್ನು 7ನೇ ಪಾಯಿಂಟ್ ನಲ್ಲಿ ಚೈತ್ರ ಹೇಳಿದ ಹಾಗೆ ಕರವಸ್ತ್ರ ಸಿಕ್ಕಿದೆ. ಕರವಸ್ತ್ರವನ್ನ ಸದ್ಯ SIT ವಶಕ್ಕೆ ಪಡೆದುಕೊಂಡಿದೆ. ಅಂದ್ರೆ ಒಂದ್ ಕಡೆ ಅದು ಶವಕ್ಕೆ ಸಂಬಂಧಪಟ್ಟಂತಹ ಕರವಸ್ತ್ರ ಅನ್ನೋದು ಸ್ವಲ್ಪ ಡೌಟ್ ಅಂತಾನೆ, ಯಾಕೆಂದ್ರೆ ಅಷ್ಟು ವರ್ಷಗಳ ಕಾಲ ಇರೋದಿಲ್ಲ ಅಂತ ಹೇಳಿ FSL ತಜ್ಞರು ಕೂಡ ಹೇಳ್ತಾ ಇದ್ರು, ಮತ್ತೆ ಅಧಿಕಾರಿಗಳು ಕೂಡ ಆ ಬಗ್ಗೆ ಹೇಳ್ತಾ ಇದ್ರು.
ಹೌದು.
ಆದ್ರೆ ಅಲ್ಲಿ ಯಾರಾದ್ರೂ ಓಡಾಟ ಇತ್ತ, ಅಥವಾ ಇದು ಈ ಕಾರ್ಮಿಕರು ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಹೋಗ್ ಬಂದಿರುವಂತಹ ಕಾರಣದಿಂದಾಗಿ ಅವರಿಗೆ ಸಂಬಂಧಪಟ್ಟದ್ದ, ಅಥವಾ ಯಾರ ಕರವಸ್ತ್ರ ಅನ್ನುವಂತಹ ಕುರಿತಂತೆಯೂ ಕೂಡ ಈಗ ಮಾಹಿತಿಯನ್ನ ಕಲೆ ಹಾಕುವಂತಹ ಪ್ರಯತ್ನಗಳು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಒಂದ್ ಕಡೆ ಮೂಳೆಗಳು ಸಿಕ್ಕಿದೆ, ಆ ಮೂಳೆಗಳನ್ನ FSL team ಪರಿಶೀಲನೆಯನ್ನ ನಡೆಸ್ತಾ ಇದೆ. ಯಾರಿಗೆ ಸಂಬಂಧಪಟ್ಟದ್ದು ಅದರ ಕುರಿತಂತೆ DNA ಪರೀಕ್ಷೆ ಕೂಡ ಆಗ್ಬೇಕು, ಒಂದ್ ವೇಳೆ ಅವರ ಕುಟುಂಬಸ್ಥರು ಸಿಗ್ತಾರಾ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದೆ. ಅದೆಲ್ಲದರ ನಂತರದಲ್ಲಿ ಇದು ಒಂದ್ ಕಡೆ FSL team ಆ ಬಗ್ಗೆ ವರ್ಕ್ ಮಾಡುತ್ತೆ, ಇನ್ನೊಂದ್ ಕಡೆ SIT team ಆತ ಗುರುತಿಸಿದಂತಹ ಸ್ಥಳ 13 ಸ್ಥಳಗಳನ್ನ ಆತ ಏನು ಗುರುತಿಸ್ತಾನೆ, ಅದರಲ್ಲಿ ಒಂದಾಗ್ತಾ ಒಂದು ಸ್ಥಳಗಳಲ್ಲಿ ಈಗಾಗಲೇ ಪರಿಶೀಲನೆ ನಡೀತಾ ಇರುವಂತದ್ದು. ಮೊದಲನೇದಾಗಿ 5 ಕಡೆಗಳಲ್ಲಿ ಏನೂ ಸಿಗ್ಲಿಲ್ಲ, 6ನೇ ಪಾಯಿಂಟ್ಸ್ ನಲ್ಲಿ ಮೂಳೆಗಳು ಸಿಕ್ಕಿವೆ, ಆದ್ರೆ 7ನಲ್ಲೂ ಕೂಡ ಏನೂ ಸಿಕ್ಕಿಲ್ಲ, ಒಂದು ಕರವಸ್ತ್ರ ಮಾತ್ರ ಸಿಕ್ಕಿರೋದು. ಈಗ 8ನೇ ಪಾಯಿಂಟ್ ಏನಿದೆ ಅಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ನೋಡ್ತಾ ಇದ್ದೀರಿ ಲೈವ್ ದೃಶ್ಯಗಳನ್ನ ನೀವೀಗ ಗಮನಿಸ್ತಾ ಇರುವಂತದ್ದು. ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಜನ ಸೇರ್ಕೊಂಡಿದ್ದಾರೆ, ಇನ್ನೊಂದು ಭಾಗದಲ್ಲಿ ಅಲ್ಲಿ ಸಂಪೂರ್ಣವಾಗಿ ಕ್ಲೋಸ್ ಮಾಡಿದ್ದಾರೆ, ಒಂದು ಪರದೆಯನ್ನ ಹಾಕಿ ಅಲ್ಲಿ ಶೋಧ ಕಾರ್ಯವನ್ನ SIT ಅಧಿಕಾರಿಗಳು ನಡೆಸ್ತಾ ಇರುವಂತದ್ದು.
ಹೌದು. ರೈಟ್ ರೈಟ್.